ರಾತ್ರಿ ಆಗಿದೆ. ಈಗ ಸಮಯ ನೋಡೋಣ, ಎಂಟು ಇಪ್ಪತ್ತೊಂಬತ್ತು, ಅಂದರೆ ಎಂಟೂವರೆ. ಎಲ್ರದ್ದು ಊಟ ಮಾಡುವಂತಹ ಸಮಯ. ಆ್ಯಕ್ಚುಲಿ ನಾನು ಶುಕ್ರವಾರ, ಶನಿವಾರ, ಭಾನುವಾರ, ಇವತ್ತು ಭಾನುವಾರ ಅಲ್ವಾ, ಗುರು ಗುರುವಾರ ಲೈವ್ ಬಂದಿದ್ದೆ ಅನ್ಸುತ್ತೆ. ನೋಡಿ, ಟೂ ಡೇಸ್ ನನ್ನ ಲೈವನ್ನು ಯಾರು ಮಿಸ್ ಮಾಡ್ಕೊಂಡಿದ್ರ ಎಲ್ರೂ ಇವತ್ತು ನನ್ನ ಲೈವಿಗೆ ಜಾಯ್ನ್ ಆಗಿ. ಜಾಸ್ತಿ ನಾನು ನೈಟ್ ಟೈಮಲ್ಲಿ ಲೈವ್ ಮಾಡಿಲ್ಲ, ಇವತ್ತು ಮಾಡ್ತಾ ಇದ್ದೀನಿ. ಹಾಗೆ ಫ್ರೀ ಇದ್ದೆ ಅಲ್ವಾ, ಹಾಗೆ ಮಾಡೋಣ ಅಂತ ಬಂದಿದ್ದೀನಿ ಲೈವ್ಗೆ. ಯಾರೆಲ್ಲ ನನ್ನ ಲೈವನ್ನು ಮಿಸ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರೂ ಖಂಡಿತವಾಗ್ಲೂ ಇವತ್ತಿನ ಲೈವ್ಗೆ ಜಾಯ್ನ್ ಆಗಿ. ಎಲ್ರಿಗೂ ಇವತ್ತಿನ ಲೈವ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ, ಸೂಪರ್ ಇದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಲೈವನ್ನು ಶುರು ಮಾಡ್ತಾ ಇದ್ದೀನಿ. ಅಭಿ ಹಂಗ್ ಮಾಡ್ಬಾರ್ದು, ಮಾಡ್ಬಾರ್ದಮ್ಮ ಗುಂಡು, ಹಂಗ್ ಮಾಡ್ಬಾರ್ದು. ನಂಬರ್ಸ್ ಬರ್ಕೊ, ನಂಬರ್ಸ್ ಬರ್ಕೊಮ್ಮ.
ನಾನು ಬರಂಗಿಲ್ಲ ನೋಡಿ.
ಯಾಕೆ ಯಾಕೆ ಬರಂಗಿಲ್ಲ?
ಫೋನ್ ಕೊಟ್ಟಿಲ್ಲ,
ಆಮೇಲೆ ಕೊಡ್ತೀನಿ ಫೋನ್, ಆಮೇಲೆ ಕೊಡ್ತೀನಿ.
ಯಾರು ನನಗೆ
ಗಾಯ್ ನೋಡಿಲ್ಲಿ ಏನೈತ್ ನೋಡಿಲ್ಲಿ.
ಬ್ಯಾಡ್ ನೋಡಿ.
ಜಾಣ ಆಗ್ಬೇಕು ನೀನು, ಜಾಣ ಆಗ್ಬೇಕಲ್ಲ, ಹೇಳಿದ ಮಾತು ಕೇಳ್ಬೇಕು.
ಇಲ್ಲ.
ಹಂಗ್ ಮಾಡ್ಬಾರ್ದು, ಜಾಣ ಬೇಕು. ನಂಬರ್ಸ್ ಬರ್ಕೊಂಬ, ನಂಬರ್ಸ್ ಬರ್ಕೊಂಬಮ್ಮ.
ನಾನು ಬರಂಗಿಲ್ಲ ನೋಡಿ.
ನಿನ್ಗೆ ಎಲ್ಲವರೆಗೆ ಬರ್ತಾವಪ್ಪ ನಂಬರ್ಸ್ ಗುಂಡು?
ನನ್ಗೆ ಯಾರೋ ಬರಂಗಿಲ್ಲ
ಜಾಣ ಆಗ್ಬೇಕಲ್ಲ ನೀನು. ನಿಂಗ್ ಏ ಮಿಸ್ಸು ನಿನ್ನ ಗುಡ್ ಅಂತಾರ ಬ್ಯಾಡ್ ಅಂತಾರ ಬಿ?
ಅಂತಾರ.
ಅಯ್ಯ ಬ್ಯಾಡ್ ಅಂತಾರ ಬಿಡು. ನೀನೇನ್ ಗುಡ್, ನಿನ್ ಗುಡ್ ಬಾಯ್ ಎಲ್ಲ ಬ್ಯಾಡ್ ಬಾಯ್. ಯಾರು ಒಬ್ರು ಆ ಜಾಯ್ನ್ ಆಗಿದ್ದೀರಾ ಫ್ರೆಂಡ್ಸ್, ಕನೆಕ್ಟ್ ಆಗಿ ಖಂಡಿತವಾಗ್ಲೂ ಇವತ್ತಿನ ಮಾತುಕತೆಯನ್ನ ಆ ಮುಂದುವರಿಸೋಣಂತೆ.
ನಾನು ತರ್ಟಿ ಒನ್ ಬರೋದು, ಒನ್ ಒನ್ನೇ ಬರೋದು, ಒನ್ ತರ್ಟಿ ಒನ್ ಬರ್ತ.
ತರ್ಟಿ ಒನ್ ಬರ್ರಿ, ತರ್ಟಿ ಒನ್ ಬರ್ರಿ.
ನಾನು ತರ್ಟಿ ಒನ್ ಬರೆಯೋದು, ಅದೊಂದೇ ಬರೆಯೋದು.
ಹಾ ಆಯ್ತು, ತರ್ಟಿ ಒನ್ನೇ ಬರ್ರಿ. ಫಿಫ್ಟಿವರೆಗೆ ಬರ್ರಿ ಅಮ್ಮ.
One
good ಬಾಯ್ ಅಲ್ಲ ನೀನು?
two
ಹಾ ಹಾ ಯಾರಿದ್ರೆ ಖಂಡಿತವಾಗ್ಲೂ ಚಾಟ್ ಮಾಡಿ connect ಆಗಿ.
thirty three
ಹಾಗೇನೆ live ಬಂದಿರುವಂತವರು ಚಾಟ್ ಮಾಡಿದಾಗ ಮಾತ್ರ ನಿಮ್ಮ ಜೊತೆ ಮಾತುಕತೆಯನ್ನ ಮುಂದುವರಿಸಬಹುದು. ಖಂಡಿತವಾಗ್ಲೂ ಲೈವ್ ಬಂದಿರೋರು ಸಬ್ಸ್ಕ್ರೈಬ್ ಮಾಡಿ, ಹಾಗೇನೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ.
thirty four
ಎಲ್ಲರದು ಊಟ ಆಯ್ತು, ಮುಗಿಸ್ಕೊಂಡಿದ್ರ ಅಂತ ಭಾವಿಸ್ತಾ ಮತ್ತೊಮ್ಮೆ ನನ್ನ ಇವತ್ತಿನ ಲೈವ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ.
forty
ಎಲ್ಲರೂ ಸೂಪರ್ ಇದ್ದೀರಾ ಅಂತ ಭಾವಿಸಿದ್ರಿ. ಊಟದ ಸಮಯ, ಊಟ ಮುಗಿಸ್ಕೊಂಡು ಆರಾಮಾಗಿ ಬನ್ನಿ. ಅಷ್ಟು ದೊಡ್ಡ ಅಭಿ, ಅಷ್ಟು ದೊಡ್ಡ ಬರೀತಾರೆ.
ತಗ ಬರ್ದೆ ನೋಡು.
ಬಾಸು ಹಾಯ್ ಅಂತ ಹಾಕಿದರೆ ಬಾಸು ಅವರು ನಿಮ್ಗೇನೋ ಹಾಯ್.
ಮಾಡಬಾರ್ದು ಮಂಗ, ಗಲಾಟೆ ಮಾಡ್ಬಾರ್ದು, ಜಾಣ ಆಗ್ಬೇಕು. ಆ ನಮಸ್ತೆ ಸರ್, ನೀವು ಫಸ್ಟ್ ಟೈಮ್ ಅನ್ಸುತ್ತೆ ನಮ್ಮ ಲೈವಿಗೆ ಬಂದಿರೋರು.
ಬರ್ದ ತಗ ಬರ್ಕೊಡು.
ಹಾಯ್ ಅಂತ ಹೇಳ್ತಿದ್ರೆ ಬಾಸು ಅವರು. ಹಾಯ್. ಊಟ ಅಂತ ಕೇಳಿದ್ರೆ ಊಟ ಮಾಡ್ಬೇಕಿತ್ತು ಸರ್, ಅದೇನೋ ಇದ್ದಕ್ಕಿದ್ದಾಗೆ ನೆನ್ಸ್ಕೊಂಡು ಲೈವ್ ಬಂದಿದ್ದೀನಿ. ನಿಮ್ದು ಆಯ್ತಾ ಊಟ? ಆಯ್ತಾ ಬಾಸು ಅವರು? ಮಾಡ್ಬೇಕು ಊಟ, ಊಟದ ಸಮಯ ಆಗಿದೆ, ಊಟ ಮಾಡ್ಬೇಕಿತ್ತು, ಆಮೇಲೆ ನಂತರ ಮಾಡೋದು. ನಿಮ್ದು ಆಯ್ತಾ ಸರ್? ಎಲ್ಲಿಯವರು ನೀವು, ಹೇಗಿದ್ದೀರಾ? ಲೈಕ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಗಲಕೋಟಿ
ಓಕೆ, ಹನ್ನೆರಡು ಜನ ಇದ್ದಾರೆ ಲೈವಲ್ಲಿ. ಲೈಕ್ ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಫಸ್ಟ್ ಟೈಮ್ ನಾನು ಜಾಸ್ತಿ ನೈಟ್ ಟೈಮಲ್ಲಿ ಲೈವ್ ಮಾಡಿಲ್ಲ, ಇವತ್ತೇ ಫಸ್ಟ್ ಟೈಮ್ ಬಂದಿರೋದು. ಸ್ಟಾರ್ಟಿಂಗ್ ಫಸ್ಟ್ ಟೈಮು ಒಂದ್ಸಲ ಎರಡು ಸಾರಿ ಬಂದಿದ್ದೀನಿ, ಬಹಳ ದಿನ ಆಯ್ತು.
ಬಾಬಾ
ಪ್ರಕಾಶ್ ಹಾಯ್ ಅಂತ ಹಾಕಿದರೆ, ಹಾಯ್ ಪ್ರಕಾಶ್, ಗುಡ್ ಈವ್ನಿಂಗ್. ಎಲ್ಲಿಯವರು ಬಾಸು ಅವರು, ಯಾವ ಊರು ಅಂತ ಹಾಕಿದರೆ ನಮ್ದು ತೊಣಸಿಯರಿ ಸರ್. ನೀವು ಎಲ್ಲಿಯವರು? ಓಕೆ, ಹದಿನೈದು ಜನ ಇದ್ರೆ ಬೇಗ ಬೇಗ ಲೈಕ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ರೂ ಎಲ್ರದ್ದು ಊಟ ಆಯ್ತು ಅಂತ ಭಾವಿಸಿದ್ದೀನಿ. ಊಟ ಮುಗಿಸ್ಕೊಂಡು ಬಂದು ಆರಾಮಾಗಿ. ಗಲಾಟೆ ಮಾಡ್ಬಾರ್ದಮ್ಮ. ಅಬ್ಬಿ ತಿಂತೀಯಾ? ತಿನ್ನಕ್ ಬೇಕಾ ನಿಮಗೆ? ಚಾಕ್ಲೇಟ್ ಐತೆ ನನಗೆ ಈಗ ಅಲ್ಲೇ
ಅಲ್ಲೇ
ಅಲ್ಲಿಲ್ಲ, ಕಾಣ್ತಾ ಇಲ್ಲ. ಅದು ಪೇಪರ್ ಐತಲ್ಲ ಅಲ್ಲಿ, ಬಾಕ್ಸ್ ಬಾಕ್ಸ್. ಹಾಯ್, ನೀವು ಪವರ್ ಮೇಕಪ್ ಲಿಪ್ಸ್ಟಿಕ್ ಹಾಕಿ ಜಾಸ್ತಿ ಜನ ಬರ್ತಾರೆ. ಯಾಕೆ ಮೇಕಪ್ ಹಾಕೊಂಡ್ರೆ ಮಾತ್ರ ಬರ್ತಾರಾ, ಇಲ್ಲಾಂದ್ರೆ ಬರಲ್ವಾ? ಮೇಕಪ್ ನೋಡಿ ಲಿಪ್ಸ್ಟಿಕ್ ನೋಡಿ ಬರ್ತಾರಾ ಜನ? ಹಾಗಾದ್ರೆ ಅದರ ಅವಶ್ಯಕತೆ ಇಲ್ವಲ್ಲ ಸರ್. ಕೃಷ್ಣ ಮಗದಂ, ನೀವು ಫಸ್ಟ್ ಟೈಮ್ ಅನ್ಸುತ್ತೆ ಮೇ ಬಿ ನಮ್ಮ ಲೈವಿಗೆ ಜಾಯ್ನ್ ಆಗಿರುವಂಥವ್ರು. ಓಕೆ ಓಕೆ ಓಕೆ, ಇರ್ಲಿ. ಓಕೆ, ಲೈವ್ ಬಂದಿರೋರು ಲೈಕ್ ಮಾಡಿ, ಹಾಗೆಯೇ ಕನೆಕ್ಟ್ ಆಗಿ. ತಿಂದಿಲ್ಲ ಮಗುಂಡು, ತಿಂದಿಲ್ಲ? ಸಾಕ್ ಬಿಡು, ಜಾಸ್ತಿ ತಿನ್ಬಾರ್ದು.
ಯಮ್ಮ ಯಾರು ತಗೊಂಡಾರ?
ಹ್ಮ್ ಗೊತ್ತಿಲ್ಲ, ಎಲ್ಲ ತಿಂದಿಯಲ್ಲ ನೀನೆ?
ಇಲ್ಲ, ನಾನು ತಿಂದಿಲ್ಲ.
ಹ್ಮ್
ಇಟ್ಟಿದ್ದು ಇಲ್ಲಿಗಿದ್ದುವ
ಹ್ಮ್
ಯಾರ ತಿಂದ ಕಳಪಡಿ
ನನಗೆ ಗೊತ್ತಿಲ್ಲ ಮಗುಂಡು. ಬೆಳಿಗ್ಗೆ ತಂದ್ರೆ ಆಯ್ತು ಬಿಡು. ಇನ್ನಷ್ಟು ಇನ್ನೊಂದು ಬಾಕ್ಸ್ ತಾಂಬರಣ ಏನಬಿ? ತಾಂಬರಣ ಇನ್ನೊಂದು.
ಬೇಡ.
ಹ್ಮ್ ಯಾಕ?
ಹ್ಮ್ ತಗೊಂಡ್ಬಿಟ್ಟಾರಲ್ಲ.
ಓಕೆ, ಇಪ್ಪತ್ತು ಆರು ಜನ ಇದ್ದಾರೆ, ಟ್ವೆಂಟಿ ಸಿಕ್ಸ್ ಇದ್ದಾರೆ.
ನೋಡು, ಇತ್ತೆ ಇರೋದು, ಇತ್ತೆ ಇರೋದು.
ಲೈಕ್ ಯಾರು ಮಾಡಿಲ್ವಲ್ಲ, ಯಾಕೆ ಲೈಕ್ ಕೊಡಲ್ವಾ?
ಯಾರ ತಗೊಂಡಾರ ಕಲರ್
ಹ
ಅವಾಗ ಅವ ಅಜ್ಜಿ ತಗೊಂಡ್ಬಿಟ್ಟ.
ಯಾವಜ್ಜಿ?
ಅವಕ್ಕ ಅವ ಅಜ್ಜಿ.
ಯಾವಜ್ಜಿ?
ಮುದುಕ ಇದ್ದಾಳೆ, ಮುದುಕಿ. ಆಕೆ ತಗೊಂಡಲ್ಲ, ಎಲ್ಲ ತಿಂದ್ಬಿಡ್ತಲ್ಲ.
ಹ್ಮ್ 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 ಹಾ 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 ಹೌದಾ?
ತಗೊಂಡೋಗಿ ಅಮ್ಮ ಇದು ತಗೊಂಡಲ್ಲಮ್ಮ. ಇಲ್ಲಿಗಿತ್ತಮ್ಮ. ಇಲ್ಲಿಗಿತ್ತು, ಇಲ್ಲಿಗೆ. ತಗೊಂಡು ಹೋಗ್ಬಿಟ್ಟಲ್ಲ. ಬಾಕ್ ತಗೊಂಡೋಗಿ ತುಳಸಿ ಅಂದ್ರೆ ಇದಕ್ಕೆ ಹಾಕೊಂಡಲ್ಲ.
ಬಾ ಹಾ ಹ್ಮ್ ಹ್ಮ್ ಹ್ಮ್
ಹೋಗ್ಬೇಕಲ್ಲ. ಅಡಿಗೆ ಮಕ್ಕಳು.
Okay friends, twenty three members ಇದ್ದೀರಲ್ವಾ, like ಮಾಡಿ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ.
ಎಲ್ಲ ಬಚ್ಚಿಕ್ಬೇಕಂತೆ.
ಆಯ್ತಮ್ಮ, ಅಲ್ಲೇ ಇಡು, ನಿನಗೆ ಎಷ್ಟು ಬೇಕು ಅಷ್ಟು ತಗೊಂಡು ಅಲ್ಲೇ ಇಡು.
ನನಗೆ ಇಟ್ಬೇಕು.
ಅಷ್ಟೊಂದು ತಿಂತಿ? ಬೆಳಿಗ್ಗೆ ತಿನ್ನು ಅಂತ ಬಿಡು.
One two three four four ಬೇಕು ಮತ್ತೆ.
ಟೂ ತಗೋ ಸಾಕು.
ಟೂ.
ಹ್ಮ್ ಮೂತಿಯಲ್ಲಿ ಒರ್ಸ್ಕ,
ಯಾಕೆ ಟೂ ತಗೊಂಡೆ? ಟೂ.
ಮೂತಿ ಒರ್ಸ್ಕಮ್ಮ ಆಗೊಂಡು.
ಮನುಷ್ಯಂದೆ ಅಮ್ಮ, ಟೂ ತಗೊಂಡೆ.
ಹ್ಮ್ ಓಕೆ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಈವ್ನಿಂಗ್ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಇವತ್ತಿನ ಲೈವಿಗೆ ಯಾರೆಲ್ಲ ಜಾಯ್ನ್ ಆಗಿದ್ರ ಎಲ್ರಿಗೂ welcome. ಹಾಗೇನೆ ಲೈವಿಗೆ ಬಂದಿರುವಂಥವ್ರು ಕನೆಕ್ಟ್ ಆಗಿ ಚಾಟ್ ಮಾಡಿ. ಚಾಟ್ ಮಾಡಿದಾಗೆ ಮಾತ್ರ ಅಲ್ವಾ ನಿಮ್ಮ ಜೊತೆ ಇನ್ನಾರು ಮಾತುಕತೆಯನ್ನ ಮುಂದುವರ್ಸಕ್ಕಾಗೋದು. ಅಭಿ ಏನದು ಅಲ್ಲಿಡು, ಇಡ್ತೀನಿ ಇಡು ನಾನು ಕೆಳಗ. ಓಕೆ ಓಕೆ, ಲೈಕ್ ಮಾಡಿ, ಲೈಕ್ ಯಾರು ಮಾಡಿಲ್ವಲ್ಲ ಸಪೋರ್ಟ್ ಮಾಡಿ, ಹಾಗೇನೆ ಸಬ್ಸ್ಕ್ರೈಬ್ ಆಗಿ. ನಿಮ್ಮದು ಯೂಟ್ಯೂಬ್ ಚಾನಲ್ ಏನಾದರೂ ಇದ್ರೆ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ.
ಅಮ್ಮ, ಯಾರು ತಗೊಂಡಿ?
ಓಕೆ, ಚೆನ್ನಾಗಿದೆ ಅಮ್ಮ ಗುಂಡು? ಚೆನ್ನಾಗಿದ್ದಾವ? ಊಟ ಮಾಡಲ್ಲಿ ಊಟ ಅಭಿ, ಯಾಯ್ ಊಟ ಮಾಡಲ್ಲ ಊಟ. ತರ್ಟಿ ಒನ್ ಬರೀ ಅಮ್ಮ.
ಅಮ್ಮ, ಸಿಕ್ಸ್ ಇದಾವ. ಎರಡು ತಗೊಂಡಿ.
ನೋಡಿ, ತ್ರೀ ತಗೊಂಡು ಟೂ ಅಂತೀಯಾ?
ಹ್ಮ್.
ಹಾ, ಫೋರ್ ತಗೊಂಡಿ.
One two three four.
ಅಷ್ಟೊಂದು ತಿಂತಿ ಇವಾಗ? ಹ್ಮ್ ನಂಬರ್ಸ್ ಬರೀ ಅಮ್ಮ, ನಂಬರ್ಸ್ ಬರೀ ಅಭಿ.
ಬರ್ತೀನಿ ಯಾವಾಗ?
ಹ್ಮ್ ಹ್ಮ್
ಬರ್ದಿದ್ದೆ. ನೋಡ್ದ ಹೆಂಗ್ ಮುರಿದಿದ್ ಕಾಲ?
ಯಾಕದು?
ಮುಗಿದು ಇಕ್ಬಿಟ್ಟಿಯಲ್ಲ.
ಇಲ್ಲ ಇಲ್ಲ, ನಾನು ಮುರ್ದಿಟ್ಟಿಲ್ಲ. ಯಾಕೆ, ಏನ್ ಮಾಡ್ತೀಯ ಅದು?
ಬೇಕಿದು ಚೀಟಿ. ಹ್ಮ್
ಏನ್ ಚೀಟಿ ಅಮ್ಮ ಅದು?
ಹ್ಮ್ ಮುನ್ನೂರು ಸಾವಿರ ನೋಡಿ.
ಮುನ್ನೂರು ಸಾವಿರ ಯಾರ್ದದು?
ಆ.
ಏನ್ ಮುನ್ನೂರು ಸಾವಿರ?
ಹಾಕೊಂಡು ಹಾಕೊಂಡು ಕೊಟ್ಟಾರ ಅವನಿಗೆ.
ಅಕ್ಕೊಂದು ನಿನಗೆ ಕೊಟ್ಟಾಳ ಮುನ್ನೂರು ಸಾವಿರ? ಮುನ್ನೂರು ಸಾವಿರ ಕೊಟ್ಟಾಳ ನಿನಗೆ? ಮತ್ತೆ ಎಲ್ಲೈತೆ ಅಲ್ಲಿ? ಮತ್ತೆ ದುಡ್ಡಲ್ಲಿ ದುಡ್ಡು?
ದುಡ್ಡಿದೆ.
ಅದೇ ದುಡ್ಡು, ಹಾ ದುಡ್ಡದ. ಯೋಗೇಶ್ ಗೌಡ ಯೋಗಿ ಹಾಯ್ ಅಂತ ಹಾಕಿದ್ರೆ. ಯೋಗೇಶ್ ಗೌಡ ಸರ್ ನಮಸ್ತೆ. ಹಾಗೇನೆ ಗುಡ್ ಈವ್ನಿಂಗ್ ಹೇಳ್ತಾ ಯೋಗೇಶ್ ಸರ್ ಫಸ್ಟ್ ಟೈಮು ಅಲ್ಲ ಅನ್ಸುತ್ತೆ, ಆಲ್ರೆಡಿ ಜಾಯ್ನ್ ಆಗಿದ್ರೆ ಏನು. ನಿಮ್ಗೂ ಹಾಯ್ ನಮ್ಮ ಕಡೆಯಿಂದ. ಆ, ಊಟ ಆಯ್ತಾ? ಹೇಗಿದ್ರೆ ಸರ್? ಹಾಗೇನೆ
One two three four five six. ಇದು one one two three four four ಅಥವಾ ಒಂದು.
ಬರ್ತೀವಾ ಅಭಿ?
ಹಾಂ, ಅದಕ್ಕೆ ಒಂದು.
ಬರ್ರಿ. ಏನ್ ಚೆನ್ನಾಗಿರ್ತಾವ ಅಭಿ ಅವು?
ಚೆನ್ನಾಗಿತ್ತು ಮ್ಯಾಚ್.
ಹಾ, ಏನ್ ಚೆನ್ನಾಗಿರ್ತಾವ ಬಿಡು.
ತಿಂತಾರೆ ಒಂದು ಚಿನ್ ಮತ್ತೆ
ಹ್ಮ್ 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 ಎಲ್ ಚೆನ್ನಾಗಿರ್ತಾವಮ್ಮ?
ತಗ ತಗ ಮತ್ತೆ.
ಹ್ಮ್
ಮುದುಕಿ ಐದ ನೋಡಿ. ಗಾಡಿ ಬಿಟ್ಟೆ ಎಲ್ಲ ತಿನ್ಬಿಟ್ಟಿ ಅಲ್ಲ.
ಹ್ಮ್.
ಎದ್ರದ?
ಚೆನ್ನಾಗ.
ನಂಗೇನ್ ಗೊತ್ತಾ?
ಗಾಡಿ ಬಿಟ್ಟು ನೋಡ.
ಎಲ್ಲಿಕ್ಕಿದ್ದೆ?
ಇಲ್ಲ, ತಿನ್ ನೋಡ.
ಹೇ, ನನ್ಗೇನ್ ಗೊತ್ತಾ?
ಗಾಡಿ ಬಿಟ್ಟು ತಿಂತೀರಲ್ಲ.
ಹೋಗ ನಂಗೆ.
ನೀವು ಕೂಡ ನೀನು.
ಸಾರಿ ಸಾರಿ ಯೋಗೇಶ್ ಸರ್ ಹಾಯ್ ಅಂತ ಹಾಕಿದ್ದಾರೆ. ಮಹೇಶ್ ಹೂಗಾರ್ ಹಾಯ್ ಹಲೋ, ಏನು ಮಾಡ್ತಾ ಇದ್ದೀರಾ ಅಂತ ಹಾಕಿದರೆ. ಏನೂ ಇಲ್ಲ ಸರ್, ನನ್ನ ಮಗನಿಗೆ ಹೋಮ್ವರ್ಕ್ ಬರೆಸೋದಿದೆ, ಹಾಗಾಗಿ ಏನೂ ಇಲ್ಲ. ಯೋಗೇಶ್ ಗೌಡ ಊಟ ಅಂತ ಹಾಕಿದರೆ ಸರ್ ಮಾಡಬೇಕು, ನಿಮ್ಮದು ಆಯ್ತಾ?
ಅಮ್ಮ ಅವ್ರ ಮೇಲೆ ಮಾಡ್ತಾ ಮಾಡ್ತಾ
ಏನಮ್ಮ? ಹ್ಞೂ ಯಾರು?
ಅವ್ರ
ಹ್ಞೂ
ನಾನು ನೋಡ್ತೀನ.
ನೋಡ್ಬಾರ್ದು ಚಿಕ್ಕ ಪಾಪವರು ಪಾಪವರು ಲೈವ್ದು ನೋಡಿದ್ರೆ ಅಲ್ಲಿ ಹೊಡೆದ್ ಬಿಡ್ತಾರೆ ಅವರು, ನೋಡ್ಬಾರ್ದಮ್ಮ, ಚಿಕ್ಕ ಮಕ್ಕಳು ನೋಡ್ಬಾರ್ದು ಅಲ್ಲ.
ನಾನು
ಹೋಮ್ವರ್ಕ್ ಬರೀ ಬಾ, ಇನ್ನೂ ಸ್ವಲ್ಪ ಬರಿ, ಇನ್ನೂ ಸ್ವಲ್ಪ ಬರಿ. ಇದು ಇರ್ತತಾ, ನೋಡ್ಬಾ ನೋಡ್ಬಾರ್ದು. ಯಾರು ಯಾರು
ಕಳ್ಳಿ ಕಳ್ಳಿ
ಯಾವ ಕಳ್ಳೆಮ್ಮ? ಬರ್ಕೊ ಬರ್ಕೊಂಡು ಕುಚ್ಚನ್ ಬರ್ ಬರ್ದು ತೋರ್ಸು, ಬರ್ದು ತೋರ್ಸು ಹೋಗಪ್ಪ.
ಹ್ಮ್ ಮಸ ಯಾರು ಹೇಳು?
ಸೆವೆನ್ ಮೆಂಬರ್ಸ್ ಫ್ರೆಂಡ್ಸುಗಳು, ಬೇರೆ ಊರು, ಬೇರೆ ಬೇರೆ ಊರವರು. ಆಯ್ತು,
One two
ಬೆಳಿಗ್ಗೆ ತಿನ್ನ ತಿನ್ಬಾರ್ದು.
One, two, three, one, two, three, four. ಅಮ್ಮ ಫೋರ್ ತಿಂತೀನಿ.
ಹ್ಮ್ ಅಷ್ಟೊಂದು ತಿನ್ಬಾರ್ದಮ್ಮ.
ಕಾಣುತ್ತೆ ನೋಡಿದ್ರೆ.
ಮತ್ ನಾನ್ ಕಾಣಿಸ್ತೀನಿ. ಓಕೆ ಫ್ರೆಂಡ್ಸ್, ಎಂಟು ಜನ ಇದ್ದಾರೆ ಲೈವಲ್ಲಿ. ಓಕೆ, ಈಗ ಪ್ರೆಸೆಂಟು ಫೈವ್ ಮೆಂಬರ್ಸ್ ಇದ್ದೀರಾ. ಲೈಕು ಬರ್ದೇ ಇದೆ. ಗಿರೀಶ್ ಅದಕ್ಕೆ support my channel daily life subscribe. Girish ಅವರು ಲೈವ್ ವಿಡಿಯೋ ಇದೆ ಅನ್ಸುತ್ತೆ. ಓಕೆ, ಸಿಕ್ಸ್ ಮೆಂಬರ್ಸ್ ಇದ್ದಾರೆ.
ಊರಿಗ ಒಬ್ಬ, ಕಾಡಿಗ ಒಬ್ಬ, ಊರಿಗ ಒಬ್ಬ, ಕಾಡಿಗ ಒಬ್ಬ, ಈಗ ಬರಹೊಟ್ಟಿ.
ಎಲ್ಲಿ ಕಲ್ತ್ಕೊಂಡಿದ್ದವಿ?
ಊರಿಗ ಒಬ್ಬ, ಕಾಡಿಗ ಒಬ್ಬ, ಈಗ ಗಾಡಿ.
ಹಾ ಹ್ಮ್ ಓಕೆ, ಏನ್ ಮಾಡ್ತಾ ಇದ್ದೀರಾ? ನೈನ್ ಮೆಂಬರ್ಸ್ ಇದ್ರಲ್ವಾ ಲೈವಲ್ಲೇ? ಲೈಕ್ ಮಾಡಿ, ಹಾಗೇನೆ ಸಪೋರ್ಟ್ ಮಾಡಿ. ಕನೆಕ್ಟ್ ಆಗಿ, ಕನೆಕ್ಟ್ ಆದೆ ಅಲ್ವಾ?
Okay, thank you thank you. ಯಾರೋ ಒಬ್ರು ಲೈಕ್ ಮಾಡಿದ್ದಾರೆ, thank you. ಹಾಗಾನೆ welcome. ಎಲ್ಲಿ ಅವರು, ಎಲ್ಲಿಂದ ಜಾಯ್ನ್ ಆಗಿದ್ರಾ? ಓಕೆ ಫ್ರೆಂಡ್ಸ್, ಎಲ್ರದ್ದು ಊಟ ಆಯಿತು ಅಂತ ಭಾವಿಸ್ತಿದ್ದೀನಿ. Okay, thank you. ಮತ್ತೊಬ್ರು ಯಾರು ಲೈಕ್ ಮಾಡಿದ್ದಾರೆ, thank you ಅವ್ರಿಗೂ ಕೂಡ. ಲೈಕ್ ಮಾಡಿರೋರು ಯಾರು ಚಾಟ್ ಮಾಡಿ. ಓಕೆ, ಯಾರು ಎಲ್ ಐ ಸಿ ಏಜೆಂಟ್ ಆಗಿರೋರು ಅನ್ಸುತ್ತೆ. ಶಿವ ಶರಣ, ಹಾಯ್ ಅಕ್ಕ, ಲೈಕ್ ಡನ್ ಅಂತ ಕೊಟ್ಟಿದ್ದಾರೆ. Okay, thank you. L I C agent ಇದ್ದೀರಾ ನೀವು? ನಿಮ್ಮದು ಲೋಗೋ ತೋರಿಸ್ತಾ ಇದೆ. ಶಿವಶರಣ ಸರ್ ನಮಸ್ತೆ, ಎಲ್ಲಿ ಅವರು? ಮುತ್ತು ಮಾದರ್ ಹಾಯ್ ಅಂತ ಹಾಕಿದ್ದಾರೆ. ಹಾಯ್ ಸರ್ ನಮಸ್ತೆ. ಊಟ ಮುಗೀತಾ ಸರ್ ಇಬ್ರದು? ಅಭಿ ನಂಬರ್ಸ್ ಬರೀ ಬಾಮ. ಯಾಕೆ? ಆ ಫೋನ್ ನೋಡ್ಬಾರ್ದು, ಕಣ್ಣು ಹೋಗುತ್ತೆ. ಆಮೇಲೆ ಕೊಡ್ತೀನಿ ಬಾ. ಮಣಿ ನೈರ್ ನಮಸ್ತೆ ಅಂತ ಹಾಕಿದ್ರೆ. ಆಯ್ತು ಸರ್ ನಮಸ್ತೆ ನಿಮಗೂ. ಹೇಗಿದ್ದೀರಾ? ಫಸ್ಟ್ ಟೈಮ್ ಅನ್ಸುತ್ತೆ ನಮ್ಮ ಲೈವ್ಗೆ ನೀವು ಜಾಯಿನ್ ಆಗಿರೋದು. ಶಿವಶರಣ ಬಿಜಾಪುರ ಸಿಸ್ಟರ್ ಅಂತ ಹಾಕಿದ್ದಾರೆ. Okay sir, super super, thank you. First time ನೀವು ನಮ್ಮ ಲೈವಿಗೆ ಬಂದಿರೋದು ಅನ್ಸುತ್ತೆ, ಫಸ್ಟ್ ಟೈಮೇ ನೀವು. ಮನೀಶ್ ಸರ್ ನಿಮಗೂ ಹಾಯ್ ನಮಸ್ತೆ. ಹಾಗೇನೆ ಊಟ ಆಯ್ತಾ ಅಂತ ಭಾವಿಸಿದ್ರೆ ಊಟ ಆಯ್ತಾ?
ನೀ ಫೋನ್ ಕೊಟ್ಟಿಲ್ಲ. ಹಾಲ್ ಹಾಲ್ ಹಾಲ ಮಮ್ಮಿ.
ಮತ್ತೆ ಇರ್ತಕ್ಕಂಥ ಏನ್ ಮಾಡ್ತಾವಮ್ಮ?
ಏನು ಅರ್ಥ ಆಗ್ತಿಲ್ಲ ಸರ್, ಏನದು? ನೀ ಫೋನ್ ಕೊಟ್ಟಿಲ್ಲ. ಅಲ್ಲ ಅಲ್ಲ, ಹಲ ಹಲ ಮಮ್ಮಿ. ಶಿವಶರಣ ಅವರು ಬಿಜಾಪುರ ಅಂತ, ಬಿಜಾಪುರ ಸಿಸ್ಟರ್ ಅಂತ ಹಾಕಿದೆ. ಮಣಿ ಸರ್, ನಿಮ್ ನಿಮ್ ನೀವು ಎಲ್ಲಿಯವರು? ನಿಮ್ಮ ಮಗ ಕೇಳಿದ್ದು. ಹೌದು ಸರ್, ನಮ್ಮ ಮಗನೇ. ಫೋನ್ ಕೇಳ್ತಿದ್ದಾನೆ, ಬರೀ ಫೋನೇ ಬೇಕಂತಾನೆ. ಮಣಿ ನೇ, ನಿಮ್ಮ ಹೆಸರೇ ಮಣಿನಾ ಸರ್? ಸೂಪರ್ ಸೂಪರ್, ಚೆನ್ನಾಗಿದೆ. ಸಬ್ಸ್ಕ್ರೈಬ್ ಆಗಿ. ಯಾವ ಊರು ನಿಮ್ಮದು ಅಂತ ಕೇಳ್ತಾರೆ. ನಮ್ಮದು ತೊಣಸಗಿರಿ ಸರ್, ಸಂಡೂರು ತಾಲೂಕು, ಬಳ್ಳಾರಿ ಡಿಸ್ಟಿಕ್ಕು, ತೊಣಸಗಿರಿ, ತೊಣಸಿಗಿರಿ ನಮ್ಮದು. ಬ್ಯಾಂಗ್ಳೂರು ಅಂತ ಹೇಳ್ತಿದ್ದಾರೆ Mani sir. Super sir, super. ಊಟ ಆಯ್ತಾ? ಹೇಗಿದ್ದೀರಾ ಮತ್ತೆ? ಏನ್ ವರ್ಕ್ ಮಾಡ್ತೀರಾ?
ನಾನು ಮುರ್ಸ ಐದು ಸಾವಿರ ಕೊಡ್ತೀನಿ. ಐದು ಸಾವಿರ ಕೊಡ್ತೀನಿ ನಾನು.
ಏನಬಿ, ಎಷ್ಟ್ ಸಾವಿರ?
ಐದು ಸಾವಿರ ಕೊಡ್ತೀನಿ ನನ್ನ ಮುರ್ಸಿದೆ.
ಐದ್ ಸಾವಿರ ಯಾರಿಗೆ?
ಕೊಡ್ತೀನಿ. ಅಣ್ಣ.
ಮುಡ್ಸಿದಾರೆ ಕೊಡ ಮತ್ತೆ.
ಅಣ್ಣಗ? ನಿನ್ನ ಮುಟ್ಟಿದ್ರೆ ಅಣ್ಣ ನೀನ್ ಕೊಡ್ತೀಯ ಐದ್ ಸಾವಿರ? ಎಲ್ಲಿಂದ ತಂದ್ ಕೊಡ್ತೀಯಮ್ಮ ನೀನು? ಅಭಿ, ನಿನ್ನ ಹತ್ರ ಐದ್ ಸಾವಿರ ಆಯ್ತಾ?
ಐತೆ.
ನೀ ಹಾಕಪ್ಪಿ ರಗಿ ಇಲ್ಲದ ಹಾಕ್ ಬಾ. ನಡಿ. ನಾನು ಹೇಳಿದ್ನಾ ಕರೆಂಟ್ ಆಫ್ ಮಾಡಂತ ಹೇಳಿ?
ಲೀವ್ ಮಾಡ್ತಾ ಯಾರು? ಏ ಆದಿತ್ಯರಲ್ಲಿ.
ನಾನು.
ನಾನು ಅಪ್ಪ ಆ ಕಡೆ ನಿಮ್ಮ ಅಕ್ಕ ಮತ್ತೆ ಯಾವಾಗ
ಓಕೆ,
ಲೇಬೆ.
ನಾಲ್ಕು ಲೈಕ್ ಇದೆ, ಫೋರ್ ಮೆಂಬರ್ಸ್ ಇದ್ದೀರ ಲೈವಲ್ಲಿ. ಓಕೆ, ಬೇಗ ಬೇಗ ಚಾಟ್ ಮಾಡಿ. ಹಾಗೆಯೇ ಇಲ್ಲಾಂದರೆ ಸುಮ್ಮನೆ ನಾವು ಕೂಡ ಫೋನ್ ನೋಡ್ತಾ ಇರಬೇಕಾಗುತ್ತೆ.
ಮಂಚದ ಮೇಲೆ ಫಸ್ಟ್ ತೆಗಿ ಹಾಕ ತೆಗೆದು.